Hi friends, welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ YouTube Thumbnail ಹಾಕೋರಿಗೆ ಯೂಸ್ ಆಗೋ ಅಂಥ ಒಂದು ಆ್ಯಪ್ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ವಿಡಿಯೋ ಆಗಿರುತ್ತೆ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ thank you so much. Pixel Lab ಅಂತ ಹೇಳಿ ಒಂದು ಆ್ಯಪ್ ಇದೆ. ಆ ಆ್ಯಪ್ನ ಗೂಗಲ್ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ಓಪನ್ ಮಾಡಿಕೊಂಡು ನೋಡಿ, ಇದೇ ಆ್ಯಪು. ಓಪನ್ ಮಾಡಿಕೊಂಡು ಇಲ್ಲಿ ಯೂಟ್ಯೂಬ್ ತಮ್ನೈಲ್ಗೆ ನಮಗೆ ಬೇಕಾಗುತ್ತೆ ಸ್ಪೇಸು. ಇಲ್ಲಿ ಸೆಲೆಕ್ಟ್ ಮಾಡ್ಕೊಬಿಟ್ಟು ಸೆಟ್ಟಿಂಗ್ಸಲ್ಲಿ ಯೂಟ್ಯೂಬ್ Thumbnail, ಇಲ್ಲಿ custom, square, profile picture, YouTube banner, ಫೇಸ್ಬುಕ್ಕಿಗೆ cover art, ಗೂಗಲ್ಗೆ, ಟ್ವಿಟರ್ಗೆ ಎಲ್ಲ ಬರುತ್ತೆ. ನೀವು ಯೂಟ್ಯೂಬ್ Thumbnail ಅಂತ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ಸೈಜ್ ಕೇಳುತ್ತೆ, ಸೈಜು ಅದೇ ತಗೊಳುತ್ತೆ. ಓಕೆ ಕೊಟ್ಟರೆ ಈ ಥರ ನಮಗೆ ಬ್ಯಾನರ್ ಬರುತ್ತೆ. ಇದರಲ್ಲಿ ನಾವು ಟೈಪಿಂಗು ಮತ್ತು ಇಮ್ಯಾಜು ಯಾವುದು ಬೇಕಾದರೂ ಹಾಕೋಬೋದು. ಯೂಟ್ಯೂಬ್ಗೆ ನೀವು ವಿಡಿಯೋ ಸಂಬಂಧಪಟ್ಟಂತೆ ಯಾವ್ದು ಬೇಕಾದರೂ ಅದು ಹಾಕೊಬೋದು. ಹಾಕ್ಕೊಂಡು ನೋಡಿ, ಟೆಕ್ಸ್ಟು ಟೈಪ್ ಮಾಡ್ಕೊತೀನಿ ನಾನು, ಯೂಟ್ಯೂಬ್ ಅಂತ. ನೋಡಿ, ಸೆಲೆಕ್ಟ್ ಆಯಿತು. ಈ ಥರ ಬಂದಿದೆಯಾ? ಇದಕ್ಕೆ ನೀವು ಯಾವುದೇ ಥರ ಅಂದರೆ ನೀವು ಕವರ್ಗೆ ಇಮೇಜ್ ಬೇಕಾದರೂ ಹಾಕೋಬೋದು. ನಾನೇನು ಹಾಕಿಲ್ಲ, ನೀವು ಹಾಕೋಬೋದು. ಕವರ್ಗೆ ಇದು ಬೇಕಾದರೆ ಕಲರ್ ಕೂಡ ಚೇಂಜ್ ಮಾಡ್ಕೊಬೋದು ನೀವು. ನೋಡಿ, ಇಲ್ಲಿ ಈ ಯೂಟ್ಯೂಬ್ ಅಂತ ಹೇಳಿ ಟೆಕ್ಸ್ಟ್ ಟೈಪ್ ಮಾಡಿದ್ದೀರಿ ಅಲ್ಲ, ಇದಕ್ಕೆ ಕಲರ್ ಕೂಡ ಕೊಟ್ಕೊಬೋದು. ನೋಡಿ, ಇಲ್ಲೆಲ್ಲ ಕೆಳಗಡೆ ಎ ಅಂತ ಆಲ್ಫಾಬೆಟ್ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ಸೈಜ್ ಕೂಡ ವೇರಿ ಆಗುತ್ತೆ. ನೀವು ಯಾವ ಸೈಜ್ ಬೇಕಾದ್ರೂ ಸೆಟ್ ಮಾಡ್ಕೊಬೋದು. ಮತ್ತು ಪ್ಯಾಡಿಂಗ್ ಅಂದರೆ ಇದು ನೀವು ಸ್ಪೇಸ್ ಯಾವ ಕಡೆ ಹೋಗಬೇಕು ಟೆಕ್ಸ್ಟು ಅಂತ ಹೇಳ್ಬಿಟ್ಟು ಅದು ಇದಾಗುತ್ತೆ, ಮೂವ್ ಆಗುತ್ತೆ. ನೆಕ್ಸ್ಟು ಕಲರ್ ಕೊಟ್ಕೊಬೋದು. ನೋಡಿ, ಕಲರ್ ಯಾವ್ದು ಬೇಕಾದರೂ ಕಲರ್ ಕೊಟ್ಕೊಬೋದು. ನೋಡಿ, ಯಾವ ಥರ ಎಲ್ಲ ಥರ ಆಪ್ಷನ್ ಕೂಡ ಸಿಗ್ತಾ ಹೋಗುತ್ತೆ ಇದರಲ್ಲಿ. ನೀವು ಬ್ಯಾಕ್ಗ್ರೌಂಡ್ ಕಲರ್ ಕೊಡ್ತೀರಾ ಅಂದ್ರೂ ಕೊಟ್ಕೊಬೋದು. ನೋಡಿ, ಇದು ರೊಟೇಟ್ ಆಗುತ್ತೆ. ರೊಟೇಟ್ ಅಲ್ಲಿ ಸ್ಕ್ರೀನ್ ಮೇಲೂ ಆಗುತ್ತೆ, ಇಲ್ಲೂ ಆಗುತ್ತೆ. ಫಾಂಟ್ ಸೈಜ್ ಕೂಡ ರೈಸ್ ಮಾಡ್ಕೊಬೋದು. ಏನಾದರೂ ಮಾಸ್ಕ್ ಹಾಕ್ತೀವಿ ಅಂದರೆ ಅದು ಹಾಕ್ಕೊಬೋದು. ನೋಡಿ, ನೋಡಿ, ಆ ಫಾಂಟ್ ಸೈಜ್ ಕೂಡ ನೀವು ಯಾವ ಫಾಂಟ್ಸಲ್ಲಿ ಬೇಕಾದರೂ ಅದನ್ನು ಹಾಕೊಬೋದು. ಬ್ಯಾಕ್ಗ್ರೌಂಡ್ ಕಲರ್ ಕೂಡ ಕೊಡ್ಬೋದು. ಓಕೆ ಕೊಟ್ಟರೆ ಕ್ಲಿಕ್ ಆಗುತ್ತೆ. ನೋಡಿ, ಎಷ್ಟು ಆಪ್ಷನ್ಸ್ ಇದೆ, ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಬೋದು ಇದರಲ್ಲಿ. ಓಕೆನಾ? ನೋಡಿ, ಈ ಥರ ಮಾಡ್ಕೊಬೋದು. ಬೇರೆ ಯಾವ ಆ್ಯಪಲ್ಲೂ ಈ ಥರ ಇಲ್ಲ. ನೋಡಿ, ಇದನ್ನು ನೆಕ್ಸ್ಟ್ ನಾವು ಸ್ಯಾಲ್ರಿ ಇದರಲ್ಲಿ ಗ್ಯಾಲ್ರಿಲಿ ಸೇವ್ ಮಾಡಬೇಕು ಅಂದರೆ ಸೇವ್ ಟು ಗ್ಯಾಲರಿ ಸೆಟ್ಟಿಂಗ್ಸಲ್ಲಿ ಹೋಗಿ, ಇದು ಸ್ವಲ್ಪ ಹೊತ್ತು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಬಂದಿದ್ದಾದಮೇಲೆ ಕ್ಲೋಸ್ ಆಗುತ್ತೆ. ನೆಕ್ಸ್ಟು ಗ್ಯಾಲರಿಲಿ ಸೇವ್ ಆಗಿರುತ್ತೆ. ನೀವು ಯೂಟ್ಯೂಬಲ್ಲಿ ಯೂಟ್ಯೂಬ್ ವಿಡಿಯೋ ಹಾಕಿದ ಮೇಲೆ ನೀವು ಡೈರೆಕ್ಟಾಗಿ YT ಸ್ಟುಡಿಯೋದಲ್ಲಿ ನೀವು ಹಾಕ್ತಿರಲ್ಲ, ಅದು ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ಥರ ಗ್ಯಾಲರಿಯಿಂದ ಯೂಟ್ಯೂಬ್ YT ಸ್ಟುಡಿಯೋಗೆ ನಾವು ವಿಡಿಯೋ ಹಾಕಿದ್ದಾದಮೇಲೆ, ವಿಡಿಯೋ ಅಪ್ಲೋಡ್ ಆಗಿದ್ದಾದಮೇಲೆ ನಾವು ಯಾವ ಥರ ಹಾಕೋದು ಯೂಟ್ಯೂಬ್ Thumbnail ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you so much. Bye.